ಬೆಳವಾಡಿ ಕೆರೆಗೆ ಹರಿಯಿತು ಎತ್ತಿನ ಹೊಳೆ ನೀರು. ನೀರು ಬಂದ ಖುಷಿಯ ಜೊತೆ ಜನರಲ್ಲಿ ಹೆಚ್ಚಾಯಿತು ಆತಂಕ. ಬಿರುಕು ಬಿಟ್ಟ ಸೇತುವೆ, ರಸ್ತೆಗಳಲ್ಲಿ ಬ್ಯಾರಿಕೇಡ್. ಸ್ಥಳ ಪರಿಶೀಲಿಸಿದ ಶಾಸಕ HD ತಮ್ಮಯ್ಯ. ಹಲವು ವರ್ಷಗಳಿಂದ ನೀರಿಲ್ಲದೆ ಬರಡಾಗಿದ್ದ ಬಹುದೊಡ್ಡ ಕೆರೆಯಾಗಿ ಪ್ರಸಿದ್ಧ ಹೊಂದಿದ್ದ ಬೆಳವಾಡಿ ಕೆರೆ ಇದೀಗ ಎತ್ತಿನಹೊಳೆ ಯೋಜನೆಯಿಂದ ನೀರು ಹರಿಸಿದ ಕಾರಣ ಗಂಗೆಯ ಆಗಮನದಿಂದಾಗಿ ತುಂಬಿ ಹರಿಯುತ್ತಿದ್ದು, ಈ ಭಾಗದ ರೈತರು ಮತ್ತು ಗ್ರಾಮಸ್ಥರಲ್ಲಿ ಮಂದಹಾಸ ಮೂಡಿಸಿದೆ. ಕೆರೆ ತುಂಬಿ ಹರಿದ ಸಂತಸ ಒಂದೆಡೆಯಾದ್ರೆ, ಇದೇ ಕಾರಣ ಸ್ಥಳೀಯರಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಎಸ್, ಬೆಳವಾಡಿ ಕೆರೆ ಹಲವು ವರ್ಷಗಳ ನಂತರ ತುಂಬಿ ಕೋಡಿ ಹರಿಯುತ್ತಿದೆ. ಆದರೆ ಕೆರೆಯ ಸೇತುವೆ ಒಂದು ಭಾಗದಲ್ಲಿ ಬಿರುಕು ಬಿಟ್ಟು ಸ್ಥಳೀಯರಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಕೆಲ ತಿಂಗಳುಗಳ ಹಿಂದೆಯಷ್ಟೇ ಕೆರೆ ಏರಿ ಮೇಲಿನ ರಸ್ತೆಯನ್ನ ಅಗಲೀಕರಣ ಮಾಡಲಾಗಿತ್ತು. ಈ ಸಮಯದಲ್ಲಿಯೇ ಕಾಮಗಾರಿ ಕಳಪೆ ಮಟ್ಟದಿಂದ ಕೂಡಿರುವ ಆರೋಪವೂ ಸಹ ಕೇಳಿ ಬಂದಿತ್ತು. ನಡುವೆ ಕಾಮಗಾರಿ ಮುಕ್ತಾಯಗೊಂಡ ಹೊಸ ರಸ್ತೆ ಕಿಲೋಮೀಟರ್ ಉದ್ದಕ್ಕೂ ಬಿರುಕು ಬಿಟ್ಟಿದ್ದು, ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದಾಗಿ ಸೇತುವೆಯೂ ಸಹ ಅನಾಹುತಕ್ಕೆ ತುತ್ತಾಗಬಹುದಾ ಎಂಬ ಅನುಮಾನ ಇದೀಗ ಸ್ಥಳೀಯರಲ್ಲಿ ಕಾಡ್ತಾ ಇದೆ.
ಕಾಮಗಾರಿ ಶುರುವಾದಾಗ ಭಾರಿ ಖುಷಿ ಆಯ್ತು ನಮಗೆ. ಈ ಕಾಮಗಾರಿ ನೋಡಿದ ಮೇಲೆ ಅಷ್ಟೇ ಆತಂಕ ಬರುತ್ತೆ. ಇವ್ರು ಮಾಡಿರೋ ಕೆಲಸ ಆಡೋಬಿಟ್ಲು ಮಳೆ ಬಂದಾಗ ಕಟ್ಟೆ ಕಟ್ಕೊಂಡು ಆಡ್ತಾರಲ್ಲ, ಆ ಕೆಲಸ ಆಗೈತೆ. ಆ ಕೆರೆ ಪಕ್ಕದಲ್ಲಿ ಒಂದು ರಾಡ್ ಹಾಕಿಲ್ಲ, ತಡೆಗೋಡೆ ಕಟ್ಟಿರೋದಕ್ಕೆ ಹೈಟ್ ಮಾಡಿಲ್ಲ, ಮಣ್ಣು ಸುರಿದ್ರೆ ರೋಲಲ್ಲಿ ಹರಿಲಿಲ್ಲ, ಇಂಥ ಗತಿ ಕೆಟ್ಟ ಕೆಲಸ ಎಲ್ಲೂ ಮಾಡಿಲ್ಲ.
ಆ ಸಂತೋಷದ ಒಂದು ವಿಚಾರದಲ್ಲಿ ಏನಾಗಿದೆ ಅಂದರೆ ದುಃಖಕರವಾದ ಒಂದು ವಿಚಾರ ಈ ಕಾಮಗಾರಿ ನಡೆದಿರೋಂಥದ್ದು. ಸರ್ಕಾರ 24.5 ಕೋಟಿ ರೂಪಾಯಿಗಳನ್ನು ಈ ಕಾಮಗಾರಿಗೆ ಅಂತ ಕೊಟ್ಟಿದೆ. 13.5 ಕಿಲೋಮೀಟ್ರನ್ನ ಕಾಮಗಾರಿಗಳನ್ನು ಮಾಡಬೇಕು ಅಂತೇಳಿ ಹೇಳಿದೆ. 13.5 ಕಿಲೋಮೀಟ್ರ್ ಕಾಮಗಾರಿ ಮಾಡಲಿಕ್ಕೆ ಈ ಒಂದು ಕೆರೆ, ಐತಿಹಾಸಿಕ ಬೆಳವಾಡಿಯ ಕೆರೆಯನ್ನು ಅಗಲೀಕರಣ ಮಾಡಬೇಕು, ಅದರ ಪಕ್ಕದಲ್ಲಿರುವಂಥ ಕಾಂಕ್ರೀಟ್ ಲೈನಿಂಗನ್ನು ಮಾಡಬೇಕು ಅಂತ ಹೇಳಿ ಸರ್ಕಾರ, ಆಮೇಲೆ ಎಲ್ಲ ಅಧಿಕಾರಿಗಳು, ಇಂಜಿನಿಯರ್ಗಳು ಎಲ್ಲ ಹೇಳಿದ್ದಾರೆ. ಆದರೆ ಇವರು ಯಾವುದೇ ಕಾರಣಕ್ಕೂ ಇಲ್ಲಿ ಮಾಡಿರೋಂಥ ನೋಡಿ, ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ, ಇಲ್ಲಿ ಮಾಡಿರೋಂಥ ಕಾಂಕ್ರೀಟ್ ಲೈನಿಂಗು 5 ಭಾಗಗಳಾಗಿ ಈಗಾಗಲೇ ಛಿದ್ರಗೊಂಡಿದೆ. ಆಮೇಲೆ ಈ ಕೆರೆಯ ಏರಿ ಮೇಲೆ ನೀವು ಉದ್ದಕ್ಕೂ ನೋಡಿ ಎಲ್ಲ ಸೀಳ್ ಬಿಟ್ಟಿದೆ. ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಓಡಾಡುವಂಥ ಜನ ಬಸ್ಸಲ್ಲಿ, ವೆಹಿಕಲ್ಸಲ್ಲಿ ಪ್ರಾಣವನ್ನು ಕೈಲಿ ಹಿಡ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಬಂತು. ಕಂಟ್ರಾಕ್ಟ್ದಾರನ ಜೊತೆಯಲ್ಲಿ ಅಧಿಕಾರಿಗಳನ್ನು ನಾವೊಂದು ಸಲ ಮನವಿಯನ್ನು ಮಾಡಿದ್ದು, ನೋಡಿ ಇದು ಕಾಮಗಾರಿ ಸರಿಯಾಗಿ ನಡೀತಾ ಇಲ್ಲ ಅಂತೇಳಿ ನಮ್ಮ ಪಂಚಾಯತಿ ಅಧ್ಯಕ್ಷರನ್ನ, ಹಲವಾರು ಮುಖಂಡರನ್ನ ಕರ್ಕೊಂಬಂದು ನೋಡಿ ಇಲ್ಲಿ ಕಾಮಗಾರಿ ಸರಿ ಇಲ್ಲ, ಇದು ಇತಿಹಾಸ ಪೂರ್ವದ ಭಾಳ ತುಂಬ ಚೆನ್ನಾಗಿ ಮಾಡಬೇಕು ಅಂತ ನಾವು ಇದು ಆಗಲೇ 4-5 ತಿಂಗಳ ಹಿಂದೆನೇ ಮನವಿಯನ್ನು ಮಾಡಿದ್ದು. ಆದರೂ ಸಹ ಕಳಪೆ ಕಾಮಗಾರಿಗಳನ್ನು ಮಾಡಿದ್ದಾರೆ.
ಇನ್ನು ಇಲ್ಲಿನ ಆತಂಕ ದಿನೇ ದಿನೇ ಹೆಚ್ಚಾದಂತೆ ಜಿಲ್ಲಾಧಿಕಾರಿಗಳು ಸೇರಿದಂತೆ ಇಂಜಿನಿಯರ್ಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ರು. ಶಾಸಕರಾದ HD ತಮ್ಮಯ್ಯನವರು ಸಹ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲಿಸಿ ರಸ್ತೆ ಕಾಮಗಾರಿಯ ಸಂಬಂಧ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಆನ್ ಮಾಡಕ್ಕೆ ಎಲ್ಲಿ ಎಲ್ಲಿ ಅದು ಲೀಕೇಜ್?
ಮುಂದ್ಗಡೆಗೆ ಐತೆ ಸರ್ ಲೀಕೇಜ್.
ಆ ದನಕರಾಯನ ದೇವಸ್ಥಾನದ ಹತ್ರ ಒಂದ್ ಕಡೆ.
ಹಾಂ, ಹೌದಾ? ವರ್ಷ ಈಗ ಕೇಳಿಸ್ಕೊಂತ ಇದ್ರಲ್ಲ, ಈಗ ನಿಮ್ಮ MD ಹೇಳಿದ್ದು ಅದನ್ನೇ, ಲೋಕಲಲ್ಲಿ ಕ್ಲಿಯರ್ ಮಾಡಿ ನಾವು ಮಾಡಿಸ್ತೀವಿ ಅಂತ.
ಸರ್ ಇಲ್ಲೇ ಅದ. ಕೇಳಿಸ್ಕಂತ.
ವೈಟ್ ಕಾಣ್ತಾ ಐತಲ್ಲಣ್ಣ, ಇದೇ ಹಳೆ ಏರಿ.
ಹಾಂ,
ಇಲ್ಲಿ ನಿಂತಿರೋದು ನಿಮ್ ಕಾಲಿಟ್ಟಿರೋದೇ ಇದು ನೋಡಿ, ಇದೇ ಹಳೆಯದು, ಇದು ಹಳೇದು, ಇದು ಹೊಸದು.
ಇದೆ ಹಳೆ ಏರಿ. ಮತ್ತು ಹಳೆ ಏರಿ ಏನ್ ಯಾವ ಕಾರಣಕ್ಕೂ ಇದಿರೋದು ನೋಡಿದ್ರೆ ಯಾವ ಕಾರಣಕ್ಕೂ ಅಲ್ಲಾಡಲ್ಲ.
ಅಲ್ಲಾಡಲ್ಲ.
ಅಕಸ್ಮಾತ್ ಅವನೇನು ಅವನ ಕಂಟ್ರಾಕ್ಟ್ದಾರನ್ನ ನೀವು ಏನಾರ ಅವನ ಕ್ರಮ ತಗೊಳ್ದಂಗಿದ್ರೆ ಈ ಕೆರೆ ಏರಿನ ನಾವು ಬಂದ್ ಮಾಡಿ ಇಲ್ಲೇ ಸ್ಟ್ರೈಕ್ ಮಾಡೋಂಥ ಸತ್ಯ. ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಣ್ಣ. ಯಾಕಂದ್ರೆ ನಮ್ಗೆ ಎಷ್ಟು ಸುಮ್ಮನೆ ಅಪಾದ ನೋಡಿ, ಇವ್ರಿಗೆಲ್ಲ ಆಪಾದನೆ.
ಏನು PWD higher ಆಫೀಸರ್ಸ್ಗಳಿಗೆ ಹೇಳಿದ್ದೀನಿ, ಅದನ್ನು ಪರಿಶೀಲನೆ ಮಾಡಿ ಸೂಪರ್ಡೆಂಟ್ ಇಂಜಿನಿಯರ್ ಎಲ್ಲ ಕಾಮಗಾರಿ ಕಳಪೆ ಆಗಿದ್ದರೆ ಅದಕ್ಕೆ ಸಂಬಂಧಪಟ್ಟವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಹೇಳಿದ್ದೀವಿ. ಈಗಾಗಲೇ ಅದ್ರ ಬಗ್ಗೆ ಕ್ರಮ ತಗೊಂತಾರೆ. ಅವ್ರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ AEEಗೆ ಹೇಳಿದ್ದೀವಿ. ಆದರೆ ಈ ಕೆರೆಯಲ್ಲಿ ನೀರು ತುಂಬ ಇದ್ದಾಗ ಅಲ್ಲಿ ಆ ಕಡೆ ಸ್ವಲ್ಪ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ. ಟೆಕ್ನಿಕಲಿ ನೋಡ್ಕೊಂಡು ಅವ್ರು ಮಾಡ್ತಾರೆ, ನಾವ್ಯಾರು ತಾಂತ್ರಿಕ ನಿಪುಣರಲ್ಲ. ಟೆಕ್ನಿಕಲಿ ಅವ್ರಿಗಿಂತ ಹೈಯರ್ ಇಂಜಿನಿಯರ್ಗಳಿದ್ದಾರೆ, ಬಂದು ನೋಡ್ತಾರೆ. ಈಗ ತಕ್ಷಣಕ್ಕೆ ಇನ್ನು ನಮ್ಮದು ಎತ್ತಿನೊಳೆ ನೀರು ನಮ್ಮ ಸರ್ಕಾರ ಸಿದ್ದರಾಮಯ್ಯನವ್ರು ಬಂದು DK Shivakumar ಬಂದು ಉದ್ಘಾಟನೆ ಮಾಡಿ ಟ್ರಯಲ್ ಮಾಡಿ ಬಿಟ್ಟಿದ್ದು. ಆ ಟ್ರಯಲ್ ಮಾಡಿ ಬಿಟ್ಟಿರೋದ್ರಿಂದ ನಮಗೆ ಈ ಭಾಗದ ರೈತರಿಗೆ ಒಂದು ಉಸಿರಾಡೋಕ್ಕೆ ಅವಕಾಶ ಆಯಿತು.
ಒಟ್ಟಾರೆಯಾಗಿ ಕೆರೆ ತುಂಬಿದ ಸಂತಸದಲ್ಲಿದ್ದ ಸ್ಥಳೀಯರಲ್ಲಿ ಏರಿ ಬಿರುಕಿನಿಂದಾಗಿ ಆತಂಕ ಹೆಚ್ಚಿದೆ. ಇತ್ತ ಕಳಪೆ ಕಾಮಗಾರಿಯ ಆರೋಪವೂ ಸಹ ಕೇಳಿಬಂದಿದ್ದು, ಮುಂದೆ ಈ ಸಂಬಂಧ ಸೂಕ್ತ ಕ್ರಮ ಜರುಗಿಸುವ ಜೊತೆ ಹೆಚ್ಚಿನ ಅನಾಹುತ ನಡೆಯದಂತೆ ಎಚ್ಚರ ವಹಿಸಬೇಕಿದೆ. ಪ್ರದೀಪ್ ಜೊತೆ ಬಸವರಾಜ ಸ್ವಾಮಿ ಕಟ್ಟೆ, Suddi 18 Chikkamagaluru.
ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು RG ರಸ್ತೆ, ಚಿಕ್ಕಮಗಳೂರು.